ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಗುರುವಾರ, ಅಂದರೆ ರಾಯರ ವಾರ. ಇವತ್ತು ರಾಯರ ಪೂಜೆ ಎಲ್ಲರೂ ಸಹ ಮಾಡಿದ್ದೀರಾ, ಎಲ್ಲರೂ ರಾಯರ ಮಠಕ್ಕೆ ಹೋಗಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ಪೂಜೆ ಮಾಡೋದಕ್ಕಾಗಿಲ್ವೋ, ರಾಯರಿಗೆ ಸೇವೆ ಮಾಡೋದಕ್ಕೆ ಯಾರಿಗೆ ಸಾಧ್ಯವಾಗಿಲ್ವೋ, ಇವತ್ತು ರಾಯರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮನೆಯಲ್ಲಿ ಇವತ್ತು ಬೇಗನೆ ಪೂಜೆ ಆಯಿತು, ಅಂದರೆ ನಾಲ್ಕೂವರೆಗೆಲ್ಲ ಪೂಜೆ ಆಯಿತು. ವಾರ ವಾರನೂ ಅಷ್ಟೇ ಬೇಗ ನಾಲ್ಕು ಕಾಲು, ನಾಲ್ಕೂವರೆ, ನಾಲ್ಕು ಮುಕ್ಕಾಲು ಒಳಗಡೆ ಎಲ್ಲ ನಾನು ಪೂಜೆ ಮುಗಿಸ್ಕೊಂಡು ಬಿಡ್ತೀನಿ. ಮಠಗಳಿಗೆ ಹೋಗ್ಬೇಕಲ್ಲ, ಹಂಗಾಗಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಠಕ್ಕೆ ಹೋಗಲಿ ಹೋಗದೆ ಹೋಗಲಿ ನಾನು ಸ್ವಲ್ಪ ಬೇಗನೆ ಪೂಜೆ ಮಾಡ್ಕೋತೀನಿ. ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಪೂಜೆ ಮಾಡೋವಂಥದ್ದು. ಆ ರೀತಿ ಪೂಜೆ ಮಾಡಿದಾಗಲೇ ನನಗೆ ಸಮಾಧಾನ ಆಗುತ್ತೆ ನನಗೆ. ಮತ್ತು ಹೋದ ವಾರ ನಾನು ರಾಯರಿಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ಅಂದರೆ ನಾನು ಇಲ್ಲಿರಲಿಲ್ಲ, ರಾಯರಿಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ನನಗೆ ಒಂದು ವಾರ ರಾಯರ ಪೂಜೆ ಮಾಡೋದು ಮಿಸ್ ಆಗಿದ್ದಕ್ಕೆ ನನಗೇನೋ ಕಳ್ಕೊಂಡಂಗಾಗೋದು, ಏನೋ ಬಿಟ್ಟಿದ್ದೀನಲ್ಲ, ನನ್ನಿಂದ ಏನೋ ದೂರ ಆಗ್ತಿದೆ ಅಂತ ಅನಿಸೋದು ನನಗೆ, ಆ ರೀತಿ ಅನಿಸೋದು. ಅಂದರೆ ನಾನು ಪೂಜೆ ಮಾಡಿದ್ದೆ ನಾನು, ಅಂದರೆ ರಾಯರ ಫೋಟೋ ಇರಲಿಲ್ಲ, ನಮ್ಮ ಮನೆ ದೇವ್ರ ಫೋಟೋಕ್ಕೆ ನಾನು ಪೂಜೆ ಮಾಡಿದ್ದಂಥದ್ದು ಹೋದ ವಾರ. ಹಂಗಾಗಿ ನನಗೆ ಸಮಾಧಾನ ಆಗಲಿಲ್ಲ. ರಾಯರ ಮುಖ ನೋಡಬೇಕು, ರಾಯರಿಗೆ ತುಪ್ಪದ ದೀಪ ಹಚ್ಚಬೇಕು, ಆ ರಾಯರಿಗೆ ಸೇವೆ ಮಾಡಬೇಕು ಮಠಕ್ಕೋಗಿ, ಆವಾಗಲೇ ನನಗೆ ಮನಸ್ಸಿಗೆ ಸಮಾಧಾನ ಆಗೋದು. ಈ ವಾರ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಅಷ್ಟಿಷ್ಟು ಖುಷಿ ಅಲ್ಲ. ನಾಳೆ ಗುರುವಾರ, ನಾಳೆ ರಾಯರಿಗೆ ವಾರ ಮಾಡಬೇಕು, ರಾಯರಿಗೆ ಮಠಕ್ಕೆ ಹೋಗಬೇಕು, ರಾಯರಿಗೆ ಸೇವೆ ಸಲ್ಲಿಸಬೇಕು ಅಂತಂದ್ರೇ ಹಿಂದಿನ ದಿವಸ ಬುಧವಾರ ಅಂದರೆ ನನಗೆ ತುಂಬ ತುಂಬ ಖುಷಿ ಆಗುತ್ತೆ ನನಗೆ. ಯಾಕೆ ಅಂತಂದರೆ ಹಿಂದಿನ ದಿವಸನೇ ಎಲ್ಲ ತಯಾರಿ ಮಾಡ್ಕೊಳ್ಳೋದು, ಮತ್ತು ಪೂಜೆಗೆ ಹೂವು, ಹಣ್ಣು, ತುಳಸಿ ಎಲ್ಲನೂ ತಂದಿಟ್ಕೊಳ್ಳೋದು, ಮತ್ತು ದೇವ್ರಿಗೆ ರೆಡಿ ಮಾಡೋದು, ದೇವ್ರ ಮನೆ ರೆಡಿ ಇದೆಲ್ಲ ಮಾಡ್ಕೋತೀವಲ್ಲ, ಹಂಗಾಗಿ ಒಂಥರ ಹಬ್ಬ ಥರ ಅನಿಸುತ್ತೆ. ನಾಳೆ ಏನೋ ನಮ್ಮ ಮನೆಯಲ್ಲಿ ಹಬ್ಬ, ಹಂಗಾಗಿ ರೆಡಿ ಮಾಡ್ಕೋತಾ ಇದ್ದೀವಿ ಅಂತ ಅನಿಸುತ್ತೆ. ಒಂಥರ ಖುಷಿ ಜಾಸ್ತಿ. ರಾಯರ ಪೂಜೆ ಮಾಡೋದು ಅಂದ್ರೇ ಖುಷಿ. ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ದೆ, ಮತ್ತು ಮಕ್ಕಳು ನಾನು ಎಲ್ಲರೂ ಅಷ್ಟೇ ರಾಯರ ಮಠಕ್ಕೆ ಹೋದೆ, ಅಂದರೆ ನಮ್ಮನೆ ಹತ್ರ ಇರೋ ಮಠಕ್ಕೆ ಹೋದೆ. ಅಲ್ಲಿ ಇನ್ನು ಅವಾಗ ತಾನೇ ಅಭಿಷೇಕ ಮಾಡೋದಕ್ಕೆ ಎಲ್ಲರ ತಯಾರಿ ಮಾಡ್ಕೋತಾಯಿದ್ರು. ನಾನು ಬೇಗನೆ ಹೋಗ್ತೀನಿ, ಅಂದರೆ ಏಳು ಗಂಟೆಗೆಲ್ಲ ಹೋಗ್ತೀನಿ. ಏಳು ಗಂಟೆಗೆ ಅಲ್ಲಿ ಓಪನ್ ಆಗೋದು. ನಾನು ಏಳು ಗಂಟೆಗೆ ಮನೆ ಬಿಟ್ಟರೆ ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ. ಅಲ್ಲಿ ಹೋಗಿ ಅಲ್ಲಿ ತುಪ್ಪದ ದೀಪ ಬೆಳಗಿ ಪ್ರದಕ್ಷಿಣೆ ಹಾಕಿ ರಾಯರ ಹತ್ರ ಒಂದು ಹತ್ತು ನಿಮಿಷ ಕುತ್ಕೋಬೇಕು ನನಗೆ, ಆವಾಗಲೇ ನನಗೆ ಸಮಾಧಾನ ಆಗೋದು. ಮತ್ತು ಬೇಗನೂ ಸಹ ಹೋಗೋಕ್ಕಾಗೋದಿಲ್ಲ ಇಲ್ಲಿ. ಯಾಕೆ ಅಂತಂದರೆ ಇಲ್ಲಿ ಓಪನ್ ಆಗೋದೇ ಏಳು ಗಂಟೆ ಮೇಲೆ ಓಪನ್ ಮಾಡೋವಂಥದ್ದು. ಹಂಗಾಗಿ ಬೇಗ ಹೋದ್ರೂ ಏನು ಪ್ರಯೋಜನ ಆಗೋದಿಲ್ಲ. ಹಂಗಾಗಿ ನಾನು ಏಳು ಗಂಟೆಗೆ ಮನೆ ಬಿಟ್ಟರೆ ಅಷ್ಟೊತ್ತಿಗೆ ಅವರು ಬಾಗಿಲು ತೆಗೆದಿರ್ತಾರೆ ನಾವು ಹೋಗೋಷ್ಟೊತ್ತಿಗೆ. ಆವಾಗಲೇ ಎಲ್ಲರೂ ಬರೋವಂಥದ್ದು. ಆವಾಗ ಹೋಗಿ ತುಪ್ಪದ ದೀಪ ಬೆಳಗಿ ರಾಯರಿಗೆ ಪ್ರದಕ್ಷಿಣೆ ಹಾಕಿ ಹೆಜ್ಜೆ ನಮಸ್ಕಾರ ಹಾಕಿ ಅಲ್ಲೊಂದು ಐದು ನಿಮಿಷ ಕೂತಿದ್ದು ಆಮೇಲೆ ಬರೋ ಅಂಥದ್ದು.
ನನಗೆ ತುಂಬ ಖುಷಿ ಆಯ್ತು ಇವತ್ತು. ಏಕೆಂದರೆ ಎರಡು ವಾರ ಆಗಿತ್ತು, ಹೋದ ವಾರ ಆಚೆ ವಾರ ಎರಡು ವಾರನೂ ರಾಯರ ಮಠಕ್ಕೆ ಹೋಗಿರಲಿಲ್ಲ. ಆಚೆ ವಾರ ಮನೆಯಲ್ಲೇ ಪೂಜೆ ಮಾಡಿದ್ದೆ. ಹೋದ ವಾರ ನಾನು ಇರಲಿಲ್ವಲ್ಲ, ಹಂಗಾಗಿ ಮನೆ ದೇವ್ರಿಗೆ ಪೂಜೆ ಮಾಡಿದ್ದೆ ಅಷ್ಟೇ. ರಾಯರಿಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ, ನನಗೆ ತುಂಬ ಬೇಜಾರಾಯಿತು. ಅಂದರೆ ಮನೆಯಲ್ಲಿ ಇಲ್ಲಿ ಮಾಡಿದರು, ನಾನು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಏನೋ ಒಂಥರ ಖುಷಿ ನನಗೆ. ನನ್ನ ಅಪ್ಪನ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಇವತ್ತು ಪೂಜೆ ಮಾಡಬೇಕಾದ್ರೆ ನನಗೆ ಗೊತ್ತಿಲ್ಲದಿರೋ ಹಾಗೆ ನನ್ನ ಕಣ್ಣಲ್ಲಿ ನೀರು ಬರೋ ಅಂಥದ್ದು ಏನೋ ಗೊತ್ತಿಲ್ಲ. ರಾಯರ ಮುಖ ನೋಡಿದ್ರೆ ಸಾಕು, ನನ್ನ ಕಣ್ಣಲ್ಲಿ ಸುಮ್ಮನೆ ಇದ್ದಾಗೇ ಕಣ್ಣಲ್ಲಿ ನೀರು ಬರುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ. ಒಂದು ದುಃಖನೂ ಇರೋದಿಲ್ಲ, ಏನೂ ಸಹ ಇರೋದಿಲ್ಲ, ನನ್ನ ಮನಸ್ಸಲ್ಲಿ ಒಂದು ನೋವು ಸಹ ಇರೋದಿಲ್ಲ. ಏಕೆ ಅಂತಂದರೆ ನನ್ನ ಮನಸ್ಸಲ್ಲಿ ಏನೇ ಒಂದು ನೋವಿದ್ರೂ, ನನಗೆ ಚಿಂತೆ ಕಾಡ್ತಿದ್ರೂ ಅದನ್ನೆಲ್ಲ ರಾಯರು ದೂರ ಮಾಡ್ತಾರೆ. ನಾನು ರಾಯರನ್ನ ಅಷ್ಟು ನಂಬಿದ್ದೀನಿ. ನಾನು ಏನೇ ಕಷ್ಟ ಬರಲಿ, ಏನೇ ಸುಖ ದುಃಖ ಏನೇ ಬರಲಿ, ನನ್ನ ಜೊತೇಲಿ ನೀನು ಇರಬೇಕು ಭಗವಂತ. ನಾನು ಅಷ್ಟನ್ನೇ ಕೇಳೋದು. ಜೀವನ ಪೂರ್ತಿ ನೀನು ಸೇವೆ ಮಾಡೋ ಭಾಗ್ಯ ಕೊಡು, ನನಗೆ ಶಕ್ತಿ ಕೊಡು, ಮತ್ತು ಧೈರ್ಯ ಕೊಡು, ನಾಲ್ಕಾರು ಜನಕ್ಕೆ ಸಹಾಯ ಮಾಡೋಕ್ಕೆ ನನಗೆ ಶಕ್ತಿ ಕೊಡು ತಂದೆ. ನಾನೊಂದು ಕೆಲಸ ಕಾರ್ಯ ಮಾಡ್ತೀನಲ್ಲ, ಅದಕ್ಕೆ ನನಗೆ ಶಕ್ತಿ ಕೊಡು, ಧೈರ್ಯ ಕೊಡು, ಅನುಗ್ರಹ ಮಾಡು. ಇಷ್ಟೊಂದು ಮಾಡು ತಂದೆ, ನನ್ನ ಜೊತೇಲಿ ನೀನು ಇರಬೇಕು. ನಿನ್ನ ಮುಖನ ನಾನು ಯಾವಾಗಲೂ ಸಹ ನೋಡ್ತಾ ಇರಬೇಕು. ನಿನ್ನ ಮಠಕ್ಕೆ ಬಂದು ಸೇವೆ ಮಾಡಬೇಕು ಅನ್ನೋದೇ ನನ್ನ ಆಸೆ ಆಗಿದೆ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ. ಬರೋ ವಾರ ಹತ್ತೊಂಬತ್ತನೇ ತಾರೀಕಿಂದ ಹಿಡಿದು ಇಪ್ಪತ್ತ್ನಾಲ್ಕನೇ ತಾರೀಕು ತನಕ ರಾಯರದು ಪಟ್ಟಾಭಿಷೇಕ ಇದೆ, ಮತ್ತು ವದಂತಿ ಉತ್ಸವ ಇದೆ, ಇದೆಲ್ಲ ಇದೆ. ರಾಯರ ಮಠದಲ್ಲಿ ನೋಡೋದಕ್ಕೆ ಚಂದ. ನಾನು ಹೋಗಿದ್ದಂಥ ಮಠದಲ್ಲಿ ಎಲ್ರಿಗೂ ಸಹ ಅವ್ರು ಹೇಳ್ತಿದ್ರು, ಬರೋ ವಾರ ವಿಶೇಷವಾದಂಥ ಪೂಜೆ ಇದೆ, ಎಲ್ಲರೂ ಬನ್ನಿ, ತಪ್ಪದೆ ಮಿಸ್ ಮಾಡ್ದಿರ ಎಲ್ಲರೂ ಬನ್ನಿ ಅಂತ ಅಲ್ಲಿ ಎಲ್ರಿಗೂ ಸಹ ಬಂದವ್ರಿಗೆಲ್ಲ ಹೇಳ್ತಿದ್ರು. ನಾನು ಸಾಧ್ಯವಾದರೆ ಇಲ್ಲಿಗೆ ಹೋಗ್ತೀನಿ. ನನಗೆ ಈ ಥರ ಏನಾದರೂ ಆರಾಧನೆ ಟೈಮಲ್ಲಿ, ವದಂತಿ ಉತ್ಸವದಲ್ಲಿ, ಪಟ್ಟಾಭಿಷೇಕ ಟೈಮಲ್ಲಿ ನನಗೆ ಕಾಮಧೇನು ಕ್ಷೇತ್ರಕ್ಕೆ ಹೋಗೋದು ಅಂದರೆ ನನಗೆ ತುಂಬ ಇಷ್ಟ. ಅಲ್ಲಿ ಚೆನ್ನಾಗಿರುತ್ತೆ, ಮತ್ತು ಜಾಗನೂ ಅಷ್ಟೇ ಫ್ರೀಯಾಗಿ ಇರುತ್ತೆ. ಎಷ್ಟೇ ಜನ ಹೋದರೂ ರಶ್ ಅನ್ನೋದಿರೋದಿಲ್ಲ. ಇನ್ನು ಹೊನ್ನವ್ವ ಮಠದಲ್ಲಂತೂ ತುಂಬ ಅಂದರೆ ತುಂಬ ರಶ್ ಇರುತ್ತೆ, ತುಂಬಾ ಜನ ಇರುತ್ತೆ, ದೇವ್ರ ದರ್ಶನ ಮಾಡೋದಕ್ಕೂ ಆಗೋದಿಲ್ಲ. ಅಂದರೆ ಇಲ್ಲಿ ಕಾಮಧೇನು ಕ್ಷೇತ್ರದಲ್ಲಿ ಚೆನ್ನಾಗಿ ದೇವ್ರ ದರ್ಶನ ಮಾಡ್ಬೋದು, ರಾಯರ ಸೇವೆನೂ ಸಹ ಮಾಡ್ಬೋದು. ಹಂಗಾಗಿ ಈ ಸತಿ ಕಾಮಧೇನು ಕ್ಷೇತ್ರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ರಾಯರು ನನಗೆ ಅನುಗ್ರಹ ಮಾಡಿ ನೀವು ಕರ್ಸ್ಕೊಳ್ಳಿ ತಂದೆ ನನ್ನನ್ನು. ಬರೋ ವಾರ ಯಾವುದೋ ಒಂದು ತೊಂದರೆ ಅಡ್ಡಿ ಆತಂಕ ಇಲ್ದಿರ ನನ್ನನ್ನು ಕರ್ಸ್ಕೊಳ್ಳಿ ಭಗವಂತ ಅಂತ ನಾನು ರಾಯರ ಹತ್ರ ನಾನು ಇವಾಗಿಂದನೇ ನಾನು ಬೇಡ್ತಿದ್ದೆ ನಾನು. ಏಕೆ ಅಂತಂದರೆ ಈ ಥರ ಏನಾದರೂ ರಾಯರದು ಒಂದು ವಿಶೇಷವಾದಂಥ ಪೂಜೆ ಮಾಡ್ತಿರ್ತಾರೆ ಆರಾಧನೆ ಟೈಮಲ್ಲಿ, ವದಂತಿ ಉತ್ಸವದಲ್ಲಿ, ಪಟ್ಟಾಭಿಷೇಕ ಟೈಮಲ್ಲಿ, ಇದರಲ್ಲೆಲ್ಲ ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ಅಲ್ಲಿ ತುಂಬ ರಶ್ ಇರುತ್ತೆ, ಮತ್ತು ರೂಮ್ಗಳು ಸಹ ಸಿಕ್ಕೋದಿಲ್ಲ, ಹೊರ್ಗಡೆ ಜಾಗನೂ ಸಹ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ. ಮತ್ತು ರಾಯರನ್ನಂತೂ ನೋಡೋಕ್ಕಾಗೋದಿಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಹಾಗಾಗಿ ನಾವು ಇಲ್ಲಿಗಾದರೂ ಹೋಗಿ ನಾವು ಸೇವೆ ಮಾಡೋಣ, ನಮ್ಗೆ ಸಾಧ್ಯವಾದಷ್ಟು ಏನಾದರೂ ಅಲ್ಲಿಗೆ ಸಹಾಯ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಸಾಧ್ಯವಾದರೆ ಅಲ್ಲಿಗೆ ಏನಾದರೂ ಅನ್ನದಾನಕ್ಕೆ ಕೊಡೋದಿದ್ದರೆ ಕೊಡಿ. ಮತ್ತು ಅಭಿಷೇಕಕ್ಕೆ ಹಾಲು ಮೊಸರು ಎಳನೀರು ಈ ಥರ ಏನಾದರೂ ಕೊಡೋದಿದ್ದರೆ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಈ ಟೈಮಲ್ಲಿ ನೀವು ರಾಯರ ಮಠಕ್ಕೆ ದಾನ ಮಾಡಿದ್ದಾಯಿತು ಅಂತಂದರೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ನಷ್ಟ ಬರಲಿ, ಅದನ್ನೆಲ್ಲ ರಾಯರು ದೂರ ಮಾಡ್ತಾರೆ. ನಿಮ್ಮ ಹೆಸರಲ್ಲಿ ಹಾಲು, ಮೊಸರು ಮತ್ತು ಎಳನೀರು ಇದನ್ನೆಲ್ಲ ಕೊಟ್ಟರೆ ಅಭಿಷೇಕ ಮಾಡ್ತಾರಲ್ಲ, ಅದು ನಿಮಗೆ ಸಲ್ಲುತ್ತೆ, ನಿಮಗೆ ಒಳ್ಳೇದು ಮಾಡ್ತಾರೆ ರಾಯರು. ರಾಯರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ನಾನು ಕೇಳ್ಕೊತೀನಿ. ಇನ್ನು ಅನ್ನದಾನಕ್ಕೆ ಬರೋದಾಯಿತು ಅಂತಂದರೆ ಅನ್ನದಾನ ಮಾಡ್ತಾರಲ್ಲ, ಅಲ್ಲಿ ನಿಮ್ಗೆ ಸಾಧ್ಯವಾದಷ್ಟು ಅಕ್ಕಿ ಬೆಲ್ಲ ಅನ್ನೋದು ಕೊಡಿ. ನಾಲ್ಕು ಜನ ಬಂದು ಅಲ್ಲಿ ಊಟ ಮಾಡ್ತಾರಲ್ಲ, ಎಲ್ಲರೂ ಅಷ್ಟೇ ಆರೈಸ್ಬಿಟ್ಟು ಹೋಗ್ತಾರೆ. ಮತ್ತು ದೇವಸ್ಥಾನಗಳಿಗೆ, ಮಠಗಳಿಗೆ ಅಕ್ಕಿ ಬೆಲ್ಲ ಕೊಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ದವಸ ಧಾನ್ಯ ತುಂಬಿ ತುಳುಕ್ತಿರುತ್ತೆ. ನಮಗೆ ಅನ್ನಕ್ಕೆ ಕೊರತೆ ಅನ್ನೋದು ಬರೋದಿಲ್ಲ. ನಾವು ಹೊರ್ಗಡೆ ಎಲ್ಲಾದರೂ ಹೋದಾಗ ನಮಗೆ ಅನ್ನದಾನ ಕೊಡೋ ಅಂಥದ್ದು ರಾಯರೇ ಕೊಡ್ತಾರೆ ನಮಗೆ, ಯಾವ ಕಡೆಯಿಂದ ಅಂದರೂ ಪರವಾಗಿಲ್ಲ, ನಮಗೆ ಅನ್ನದಾನ ಮಾಡಿಸೋವಂಥದ್ದು ಈ ಥರ ಮಾಡ್ತಾರೆ. ದೇವಸ್ಥಾನಗಳಿಗೆ, ಮಠಗಳಿಗೆ ಎಲ್ಲೆಲ್ಲಿ ಅನ್ನದಾನ ಮಾಡ್ತಾರೆ, ನಮ್ಗೆ ಸಾಧ್ಯವಾದಷ್ಟು ಅಕ್ಕಿ ಬೆಲ್ಲ ಕೊಟ್ಟರೆ ನಮ್ಮ ಮನೆಯಲ್ಲಿ ದವಸ ಧಾನ್ಯ ತುಂಬಿ ತುಳುಕ್ತಿರುತ್ತೆ. ಮತ್ತು ನಮಗೆ ಅನ್ನಕ್ಕೆ ಕೊರತೆ ಅನ್ನೋದಿರೋದಿಲ್ಲ, ನಮಗೆ ಒಳ್ಳೆಯದನ್ನು ಮಾಡ್ತಾರೆ ದೇವಾನ್ ದೇವತೆಗಳು. ಹಂಗಾಗಿ ನಾನೆಲ್ರಿಗೂ ಹೇಳೋದಷ್ಟೇ, ಈ ಥರ ಒಂದು ಏನಾದರೂ ಸಮಾರಂಭ ಇದ್ದಾಗ ಅಲ್ಲಿಗೆ ನಿಮ್ಗೆ ಸಾಧ್ಯವಾದಷ್ಟು ಏನಾದರೂ ದಾನ ಮಾಡಿ. ಕೆಲವರು ತರಕಾರಿ ಕೊಡ್ತಾರೆ, ಕೆಲವರು ಬೇಳೆ ಕೊಡ್ತಾರೆ, ಏನಾಗುತ್ತೋ ಅದನ್ನು ನೀವು ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ನಾನು ಈ ಸತಿ ಮಠಗಳಿಗೆ ಅಂದರೆ ಯಾವುದಾದ್ರೂ ಒಂದು ಮಠಕ್ಕೆ ಅಕ್ಕಿ ಬೆಲ್ಲ ತೊಗೊಂಡೋಗಿ ಕೊಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ನಮ್ಮನೆ ಹತ್ರ ಇರೋ ಮಠಕ್ಕೆ ಕೊಡೋಣ ಅಂದರೆ ಅವರು ಅಲ್ಲಿ ಅನ್ನದಾನ ನಾನು ಮಾಡೋದಿಲ್ಲ ಅಂತಂದ್ರು ಅವರು. ಹಂಗಾಗಿ ಇಲ್ಲಿಗೆ ಕೊಡೋಕ್ಕಾಗೋದಿಲ್ಲ. ನಾನು ಆಲೇ ಸುಮಾರು ಸತಿ ಕೇಳಿದ್ದೀನಿ, ಏನಾದರೂ ಅಕ್ಕಿ ಬೆಲ್ಲ ಕೊಡ್ಬೋದಾ ಇಲ್ಲಿಗೆ, ಅನ್ನದಾನ ಮಾಡ್ತೀರಾ ಅಂತ ಕೇಳಿದೆ. ಇಲ್ಲ, ನಾವು ಅನ್ನದಾನ ಅಂತ ಏನೂ ಮಾಡೋದಿಲ್ಲ, ನಾವು ಬರೀ ಪ್ರಸಾದ ಅಷ್ಟೇ ಕೊಡೋದು, ಅದು ಏನಾದರೂ ಫಂಕ್ಷನ್ ಇದ್ದಾಗ ಅಷ್ಟೇ ಕೊಡೋದು, ಯಾವಾಗಲೂ ನಾವು ಕೊಡೋದಿಲ್ಲ ಅಂದರು. ಹಂಗಾಗಿ ಇಲ್ಲಿಗೆ ಬೇಡ, ಬೇರೆ ಕಡೆ ಇಲ್ಲ ಹೊನ್ನವ್ವ ಮಠದಲ್ಲಿ ಇಲ್ಲ ಕಾಮಧೇನು ಕ್ಷೇತ್ರದಲ್ಲಿ ಅಕ್ಕಿ ಬೆಲ್ಲ ತೊಗೊಂಡೋಗಿ ಕೊಡೋಣ. ಅಲ್ಲಿ ಸಾವಿರಾರು ಜನ ಬಂದು ಊಟ ಮಾಡ್ತಾರೆ, ಅನ್ನದಾನ ಸ್ವೀಕಾರ ಮಾಡ್ತಾರಲ್ಲ, ಹಂಗಾಗಿ ಅಲ್ಲಿ ಕೊಟ್ಟರೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಾಮಧೇನು ಕ್ಷೇತ್ರಕ್ಕೋಗಿ ಈ ಸತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ರಾಯರು ನನಗೆ ಅನುಗ್ರಹ ಮಾಡಲಿ, ನಿಮಗೆಲ್ರಿಗೂ ಅನುಗ್ರಹ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಬೇಕು ಅಂತಲೇ ನಾನು ಕೇಳ್ಕೊತೀನಿ. ಈ ಥರ ರಾಯರದು ಪಟ್ಟಾಭಿಷೇಕ ವದಂತಿ ಉತ್ಸವ ಇದೆಯಲ್ಲ, ಒಂದು ವಾರ ಇದೆ. ನೀವೇನಾದರೂ ವ್ರತ ಮಾಡಂಗಿದ್ರೆ ಈ ಟೈಮಲ್ಲಿ ವ್ರತ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ತೆಂಗಿನಕಾಯಿ ಸಂಕಲ್ಪ ಮಾಡೋರಿದ್ದರೆ ಈ ಟೈಮಲ್ಲಿ ತೆಂಗಿನಕಾಯಿ ಸಂಕಲ್ಪ ಮಾಡಿ, ನಿಮ್ಮ ಆಸೆನ ನಿಮ್ಮ ಕೋರಿಕೆನ ಆದಷ್ಟು ಬೇಗ ಈಡೇರಿಸ್ತಾರೆ. ಮತ್ತು ನಿಮ್ಗೆ ಸಾಧ್ಯವಾದಷ್ಟು ಮಠಕ್ಕೋಗಿ, ನೀವು ಮಠಕ್ಕೋಗಿ ಅಲ್ಲಿ ಸೇವೆ ಅನ್ನೋದನ್ನು ಮಾಡಿ ಬನ್ನಿ. ನಾವು ರಾಯರಿಗೆ ಯಾವಾಗಲೂ ಹೋಗೋದಿದ್ದೇ ಇರುತ್ತೆ. ವಾರ ವಾರನೂ ಹೋಗ್ತೀವಿ, ಮನಸ್ಸಿನಲ್ಲೇ ಇಪ್ಪತ್ನಾಲ್ಕು ಗಂಟೆನೂ ನೆನೆಸ್ಕೊತಾ ಇರ್ತೀವಿ. ಆದರೆ ರಾಯರಿಗೆ ವಿಶೇಷವಾದಂಥ ಪೂಜೆ ಮಾಡ್ತಾರಲ್ಲ, ಆ ಟೈಮಲ್ಲಿ ನಾವು ಮಠಗಳಿಗೆ ಹೋಗಿ ಏನಾದರೂ ಸೇವೆ ಮಾಡೋದು, ದಾನ ಮಾಡೋದು, ಮತ್ತು ಏನಾದರೂ ನಾವು ಮನೆಯಲ್ಲಿ ಏನಾದರೂ ಸಂಕಲ್ಪ ಮಾಡಿ ಸಂಕಲ್ಪ ಪೂಜೆ ಮಾಡೋದು, ವ್ರತ ಮಾಡೋದು, ಈ ಥರ ಈ ಟೈಮಲ್ಲಿ ಮಾಡಿ. ಏಕೆ ಅಂತಂದರೆ ಹದಿನೆಂಟನೇ ತಾರೀಕಿಂದ ಹಿಡಿದು ಇಪ್ಪತ್ತ್ನಾಲ್ಕನೇ ತಾರೀಕು ತನಕನೂ ರಾಯರದು ವಿಶೇಷವಾದಂಥ ಪೂಜೆ ಇದೆ. ಅಂದರೆ ಪಟ್ಟಾಭಿಷೇಕ ಇದೆ, ವರ್ಧಂತಿ ಉತ್ಸವ ಇದೆ. ಹಾಗಾಗಿ ಒಂದು ವಾರ ಇದೊಂದು ಸಮಾರಂಭ ನಡೆಯುತ್ತಲ್ಲ, ಆ ಟೈಮಲ್ಲಿ ನಿಮ್ಮ ಕೋರಿಕೆ ಏನಿದೆ ಅದನ್ನು ನೀವು ರಾಯರ ಹತ್ರ ಇಟ್ಟು ನೀವು ಒಂದು ವ್ರತ ಅಂತ ಮಾಡಿ. ಒಂದು ವಾರ ಇರುತ್ತಲ್ಲ, ವ್ರತ ಅಂತ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆಂತಂದರೆ ನಾವು ಮಾಮೂಲಿ ಟೈಮಲ್ಲಿ ವ್ರತ ಮಾಡೇ ಮಾಡ್ತೀವಲ್ವ, ಅಂದರೆ ಈ ಥರ ರಾಯರಿಗೆ ವಿಶೇಷವಾದಂಥ ಪೂಜೆ ಮಾಡೋ ಟೈಮಲ್ಲಿ ವ್ರತ ಮಾಡಿದ್ರೆ ರಾಯರು ನಮಗೆ ಬೇಗ ಅನುಗ್ರಹ ಮಾಡ್ತಾರೆ. ಇನ್ನು ಮಂತ್ರಾಲಯದಕ್ಕಂತೂ ನಾವು ಹೋಗೋಕ್ಕಾಗೋದಿಲ್ಲ. ಅಂದರೆ ಈ ಥರ ಟೈಮಲ್ಲಿ ನಾವು ಅಲ್ಲಿಗೆ ಹೋಗೋಕ್ಕಾಗೋದು ಇಲ್ಲ, ತುಂಬ ರಶ್ ಇರುತ್ತೆ ಅಂತ ಹೇಳಿದ್ನಲ್ಲ, ಹಂಗಾಗಿ ಹತ್ತಿರ ಇರೋಂಥ ರಾಯರ ಮಠಕ್ಕೆ ಹೋಗಿ ಅಲ್ಲಿ ಸೇವೆ ಅನ್ನೋದನ್ನು ನಾವು ಮಾಡಿಬಿಟ್ಟು ಬರೋಣ. ರಾಯರು ಎಲ್ರಿಗೂ ಅಷ್ಟೇ ಕಷ್ಟ ಸುಖ ದುಃಖ ನೋವು ನಲಿವು ಎಲ್ಲದ್ರ ಜೊತೆಗೂ ರಾಯರು ಇರಲಿ ಅಂತ ನಾನು ಕೇಳ್ಕೊತೀನಿ. ಏಕೆಂತಂದರೆ ನಾವೇನೇ ಕಷ್ಟ ಬಂದ್ರೂ ರಾಯರ ಹತ್ರ ಹೇಳೋವಂಥದ್ದು, ಯಾರ ಕೈಲೂ ಹೇಳ್ಕೊಳಕ್ಕಾಗ್ದಿರೋಂಥ ವಿಷಯನೂ ಸಹ ರಾಯರ ಕೈಲಿ ಹೇಳೋವಂಥದ್ದು. ನಮಗೆ ಪೂಜೆ ಮಾಡಬೇಕಾದ್ರೆ ನಮ್ಮ ಕಣ್ಣಲ್ಲೇ ನೀರು ಬರುತ್ತೆ, ಅದು ಯಾಕೆ ಏನು ಅನ್ನೋದು ಸಹ ಗೊತ್ತಿರೋದಿಲ್ಲ. ಏಕೆಂತಂದರೆ ಮನಸ್ಸಿನಲ್ಲಿ ಏನು ನೋವಿರೋದಿಲ್ಲ, ಮನೆಯಲ್ಲಿ ಏನೂ ಒಂದು ಕಷ್ಟ ಅನ್ನೋದು ಇರೋದಿಲ್ಲ, ಯಾವುದೇ ಒಂದು ಪರಿಸ್ಥಿತಿ ಅನ್ನೋದು ಇರೋದಿಲ್ಲ. ರಾಯರು ಪೂಜೆ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಗೊತ್ತಿಲ್ಲ ಏನಕ್ಕಾಗುತ್ತೆ ಈ ಥರ ಅಂತ ಗೊತ್ತಿಲ್ಲ. ಆಮೇಲೆ ರಾಯರದು ಸ್ತೋತ್ರ ಅಂತ ಹೇಳ್ತೀವಲ್ಲ, ಪೂಜೆ ಎಲ್ಲ ಮುಗಿಸಿ ಕಣ್ಣು ಮುಚ್ಚಿ ರಾಯರ ಹತ್ರ ಕುತ್ಕೊಂಡು ಏನಾದರೂ ನಾವು ಸ್ತೋತ್ರ ಹೇಳ್ತಾ ಇರ್ತೀವಲ್ಲ, ಆವಾಗ ಕಣ್ಣಲ್ಲಿ ಇದ್ದಕ್ಕಿದ್ದಂಗೆ ನೀರು ಬರೋವಂಥದ್ದು, ಏನೋ ಮನಸ್ಸಿನಲ್ಲಿ ಸಮಾಧಾನ ಆಗ್ತಿದೆ, ಏನೋ ಒಳ್ಳೇದಾಗ್ತಿದೆ, ನನ್ನ ಜೊತೆ ಯಾರೋ ಇದ್ದಾರೆ ಅಂತ ಅನಿಸೋದು, ಇದೆಲ್ಲ ಶುಭ ಸೂಚನೆ. ರಾಯರು ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಇದ್ದೇ ಇರ್ತಾರೆ. ರಾಯರನ್ನ ಯಾರೆಲ್ಲ ನಂಬ್ತಾರೋ ಅವ್ರ ಜೀವನದಲ್ಲೆಲ್ಲ ರಾಯರು ಇರ್ತಾರೆ. ಇನ್ನು ಕೆಲವರು ಹೇಳೋದಾದರೆ ರಾಯರು ನಂಬೋದಿಲ್ಲ, ರಾಯರು ನಂಬಿ ಪೂಜೆ ಮಾಡೋಂಥವ್ರಿಗೂ ಸಹ ಒಂಥರ ಕಾಲು ಎಳೆಯೋ ಥರ ಮಾತಾಡೋವಂಥದ್ದು. ರಾಯರು ಆ ಥರ ಅನಾಥಾಶ್ರಮಗಳಲ್ಲಿ ಅಷ್ಟೊಂದು ಜನ ಇದ್ದಾರಲ್ಲ, ಬಡ ಜೀವಿಗಳಿದ್ದಾರೆ, ವಯಸ್ಸಾದವ್ರು ಇದ್ದಾರೆ, ಅಂಗವಿಕಲರಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದು ಮಾಡ್ಬೋದಲ್ಲ ರಾಯರು, ಏನಕ್ಕೆ ಅವ್ರಿಗೆ ಒಳ್ಳೇದು ಮಾಡ್ತಾಯಿಲ್ಲ, ನೀವು ಮಾತ್ರ ಈ ಥರ ಎಲ್ಲ ಇದು ಮಾಡ್ತೀರಲ್ಲ, ರಾಯರ ಬಗ್ಗೆ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡ್ತೀರಲ್ಲ ಅಂತ ಹೇಳ್ತಾರೆ ಕೆಲವರು. ಅವ್ರಿಗೆ ರಾಯರ ಮೇಲೆ ನಂಬಿಕೆ ಇರೋದಿಲ್ಲ. ರಾಯರ ಮೇಲೆ ನಂಬಿಕೆ ಇಲ್ಲ ಅಂತಂದರೆ ಅವರು ಪೂಜೆನೂ ಮಾಡೋದು ಬೇಡ, ರಾಯರ ಬಗ್ಗೆ ಪೂಜೆ ಮಾಡೋರಿಗೆ ಯಾರಿಗೂ ಅಷ್ಟೇ ಮಾತಾಡೋದು ಬೇಡ ಅಲ್ವಾ. ದೇವ್ರ ಬಗ್ಗೆ ಯಾರಿಗೂ ಮಾತಾಡೋ ಅಂಥ ಯೋಗ್ಯತೆ ಯಾರಿಗೂ ಇಲ್ಲ, ಯಾರು ಯಾರಿಗೂ ಇಲ್ಲ ದೇವ್ರುಗಳ ಬಗ್ಗೆ ಮಾತಾಡೋದಕ್ಕೆ. ಆದರೂ ರಾಯರ ಬಗ್ಗೆ ಮಾತಾಡೋದಕ್ಕಂತೂ ಇಲ್ಲ. ರಾಯರು ಎಲ್ರಿಗೂ ಒಳ್ಳೇದು ಮಾಡೋದಕ್ಕೆ ಅಲ್ವಾ ಪೂಜೆ ಮಾಡೋದು. ಈಗ ನನಗೆ ಹೇಳೋದಾದರೆ ಹಿಂದೆ ರಾಯರು ಯಾರು ಏನು ಅಂತಲೂ ಗೊತ್ತಿರಲಿಲ್ಲ, ರಾಯರ ಪೂಜೆ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ.
ಇತ್ತೀಚೆಗೆ ನಾನು ರಾಯರು ಪೂಜೆ ಮಾಡೋದಕ್ಕೆ ನಾನು ಶುರು ಮಾಡ್ಕೊಂಡ್ಮೇಲೆ ರಾಯರು ನನ್ನ ಚೆನ್ನಾಗಿ ಅನುಗ್ರಹ ಮಾಡ್ತಿದ್ದಾರೆ. ನಾನು ಅಂದ್ಕೊಂಡಿದ್ದಕ್ಕಿಂತಲೂ ಹೆಚ್ಚಾಗಿ ನನಗೆ ಕೊಡ್ತಿದ್ದಾರೆ. ನಾನು ಏನೊಂದು ಕೆ ಕೋರಿಕೆ ರಾಯರ ಮುಂದೆ ಇಡ್ತೀನೋ ಅದಕ್ಕೆಲ್ಲ ಅನುಗ್ರಹ ಮಾಡ್ತಿದ್ದಾರೆ. ನಂಬಿಕೆ ಬಂದಿದ್ದಕ್ಕಲ್ವ ನಾನು ಪೂಜೆ ಮಾಡ್ತಾ ಇರೋದು, ನನ್ಗೆ ಒಳ್ಳೇದಾಗಿದ್ದಕ್ಕಲ್ವ ವೀಡಿಯೋದಲ್ಲಿ ಹೇಳೋವಂಥದ್ದು. ಆದರೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ರಾಯರು ಅಂಥವ್ರಿಗೆ ಯಾಕಿರೋದಿಲ್ಲ, ಅನಾಥಾಶ್ರಮದಲ್ಲಿ ಹಾಕಿರೋದಿಲ್ಲ, ಅಂಥವ್ರಿಗೆ ಏನಕ್ಕೆ ಒಳ್ಳೇದು ಮಾಡೋದಿಲ್ಲ, ಅವ್ರನ್ನೆಲ್ಲ ಏಂತಕ್ಕೆ ಸರಿ ಮಾಡೋದಿಲ್ಲ, ಈ ಥರ ಒಂಥರ ಸಿಲ್ಲಿ ಥರ ಮಾತಾಡ್ತಾರೆ. ಅವ್ರಿಗೇನು ಆಗಿದೆಯೋ ಅನ್ನೋದು ಗೊತ್ತಿಲ್ಲ. ರಾಯರೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಜನದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಓಕೆ ಅಲ್ವಾ? ಏಕೆ ಅಂತಂದರೆ ಮೂಳೆ ಇಲ್ಲದ ನಾಲಿಗೆ ಅವ್ರು ಏನು ಬೇಕಾದರೂ ಮಾತಾಡ್ತಾರೆ. ಆದರೆ ದೇವ್ರ ಬಗ್ಗೆ ಮಾತಾಡ್ತಾರೆ ಅಂತಂದರೆ ನಾಳೆ ದಿವಸ ದೇವರು ಅವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಏಕೆ ಅಂತಂದರೆ ನಾವು ಯಾರ ಬಗ್ಗೆನೂ ಅಷ್ಟೇ, ಒಬ್ಬ ಮನುಷ್ಯನ ಬಗ್ಗೆನೂ ನಾವು ಕೆಟ್ಟದಾಗಿ ಕೀಳಾಗಿ ಮಾತಾಡಬಾರ್ದು. ಅಂಥದ್ರಲ್ಲಿ ದೇವ್ರ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾರೆ ಅಂತಂದರೆ ಅವ್ರನ್ನ ಬಿಡ್ತಾರಾ? ಇವತ್ತು ಅವ್ರ ಟೈಮ್ ಚೆನ್ನಾಗಿರ್ಬೋದು, ಆದರೆ ನಾಳೆ ಅವ್ರಿಗೆ ಕೆಟ್ಟ ಕಾಲ ಬಂದಾಗ ಯಾವ ದೇವ್ರುಗಳಿಗೂ ಸಹ ಅವ್ರಿಗೆ ಒಳ್ಳೇದು ಮಾಡೋದಿಲ್ಲ. ದೇವರೇ ನನ್ಗೆ ಒಳ್ಳೇದು ಮಾಡು ಅಂತ ದೇವ್ರ ಪಾದ ಹಿಡಿದ್ರೂ ಯಾವ ದೇವರು ಅವ್ರಿಗೆ ಅನುಗ್ರಹ ಮಾಡೋದಿಲ್ಲ. ಏಕೆಂತಂದರೆ ನೀನು ಮಾತಾಡಿದ್ದಕ್ಕೆ ಪಾಪಕ್ಕೆ ನೀನು ಫಲ ಅನುಭವಿಸ್ಬೇಕು ಅಂತ ದೇವ್ರುಗಳು ಸಹ ಕೈ ಬಿಡ್ತಾರೆ. ಮತ್ತು ಇನ್ನು ಹೇಳೋವಂಥದ್ದು, ಬಡವ್ರು ಯಾಕಿದ್ದಾರೆ, ಬಡವ್ರು ಏನಕ್ಕೆ ಭೂಮಿ ಮೇಲಿದ್ದಾರೆ? ಈಗ ರೋಡ್ ಸೈಡಲ್ಲೆಲ್ಲ ಶೆಡ್ ಹಾಕ್ಕೊಂಡು ಗಾರೆ ಕೆಲಸ ಮಾಡ್ತಾರಲ್ಲ, ಅವ್ರನ್ನೆಲ್ಲ ಯಾಕೆ ಚೆನ್ನಾಗಿಟ್ಟಿಲ್ಲ ರಾಯರು? ಅವ್ರಿಗೆಲ್ಲ ಯಾಕೆ ಶ್ರೀಮಂತಿಕೆ ಕೊಟ್ಟಿಲ್ಲ? ಮತ್ತು ನೀವು ಮಾ ನಿಮಗೆ ಮಾತ್ರ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ, ನೀವೇ ತೊಗೊಂಡೋಗಿ ಅವ್ರಿಗೆಲ್ಲ ಕೊಡ್ಬೋದಲ್ಲ, ಅವ್ರಿಗೊಂದು ಮನೆ ಕಟ್ಟಿಸ್ಕೊಡ್ಬೋದಲ್ಲ, ಆ ಥರ ಅಂತಲೂ ಸಹ ಮಾತಾಡ್ತಾರೆ. ಏಕೆಂತಂದರೆ ಮನಸ್ಸಿನಲ್ಲಿ ಬರಬೇಕು, ರಾಯರನ್ನ ನಾನು ನಂಬ್ತಾ ಇದ್ದೀನಿ, ನನ್ಗೆ ಒಳ್ಳೇದು ಮಾಡ್ತಾರೆ ರಾಯರು ಅನ್ನೋದೊಂದು ಭರವಸೆ ಇರಬೇಕು. ಭರವಸೆ ಇದ್ದರೆ ಪ್ರತಿಯೊಬ್ರಿಗೂ ಒಳ್ಳೇದು ಮಾಡೋವಂಥದ್ದು. ಈಗ ನಮಗೆ ತೊಗೊಂಡ್ರು ಸಹ ರಾಯರು ನಾನು ಎಷ್ಟು ಕಷ್ಟದಲ್ಲಿದ್ದೆ, ಎಷ್ಟು ಕಣ್ಣೀರು ಹಾಕ್ತಿದ್ದೆ, ಕೆಲವೊಂದು ಟೈಮಲ್ಲಿ ಎಲ್ಲ ದೇವ್ರನ್ನೂ ನಂಬಿ ಯಾವ ದೇವರು ಒಳ್ಳೇದು ಮಾಡಲಿಲ್ಲ ಅನ್ನೋ ಟೈಮಲ್ಲಿ ನಾನು ರಾಯರನ್ನ ಪೂಜೆ ಮಾಡಿದ್ದಂಥದ್ದು. ರಾಯರು ನನ್ನ ಜೀವನನೇ ಬದಲಾಯಿಸಿದ್ದಾರೆ, ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿದ್ದಾರೆ ರಾಯರು. ನಾನು ಕೇಳಿದಂಥ ವರ ಕೊಡೋ ನನ್ನ ತಂದೆ ಕರುಣಾಮಯಿ ರಾಯರು. ನಾನಿಷ್ಟು ನಂಬಿದ್ದೀನಿ ಅಂದಮೇಲೆ ಮತ್ತು ರೋಡ್ ಸೈಡಲ್ಲಿ ಗುಡಿಸ್ಲಾಕೊಂಡು ಗಾರೆ ಕೆಲಸ ಮಾಡ್ತಾರಲ್ಲ, ಅವರು ನಂಬಿದ್ರು ಸಹ ಅವ್ರ ಜೀವನನೂ ಬದಲಾಯಿಸ್ತಾರೆ. ನಾವು ಚೆನ್ನಾಗಿದ್ದೀವಿ ಅಂತಂದರೆ ಏನೋ ನಮ್ಮ ಕೈಲಾಗಿದ್ದಷ್ಟು ಸಹಾಯ ನಾವು ಮಾಡ್ಬೋದು. ಆದರೆ ಅವ್ರ ಜೀವನನೇ ಬದಲಾಯಿಸೋಷ್ಟು ಹಣಕಾಸನ್ನ ನಮ್ಮ ಕೈಲಿ ಯಾರ ಕೈಲೂ ಅಷ್ಟೇ ಮನುಷ್ಯರ ಕೈಲಿ ಕೊಡೋಕ್ಕಾಗೋದಿಲ್ಲ. ಅವರು ದೇವ್ರನ್ನ ನಂಬಿ ರಾಯರು ನಂಬಿ ಪೂಜೆ ಮಾಡಿದ್ರೆ ಎಂಥ ಜೀವನನೂ ಸಹ ಉದ್ಧಾರ ಮಾಡೇ ಮಾಡ್ತಾರೆ. ಈ ಥರ ಮಾತಾಡೋರಿಗೆಲ್ಲ ತಲೆ ಕೆಡ್ಸ್ಕೊಳ್ಳೋದಕ್ಕೂ ಹೋಗ್ಬಾರ್ದು. ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟಿರೋದನ್ನು ಅಷ್ಟೇ ನಾವು ಬಿಡೋದಕ್ಕೂ ಹೋಗ್ಬಾರ್ದು. ಈಗ ನಾವು ದೇವ್ರನ್ನ ನಂಬ್ತಾ ಇದ್ದೀವ, ರಾಯರು ನಂಬ್ತಾ ಇದ್ದೀವ, ರಾಯರು ನಮ್ಗೆ ಒಳ್ಳೇದು ಮಾಡ್ತಿದ್ದಾರಾ, ಅಷ್ಟು ಸಾಕು. ಅವರು ನಂಬ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಅವ್ರು ಮಾಡಿದ್ದಂಥ ಪಾಪ ಕರ್ಮನ ಅವರೇ ಅನುಭವಿಸ್ಕೊಳ್ಳಿ. ಯಾಕೆಂತಂದರೆ ಅವ್ರಿಗೆ ಇದೇ ಕೆಲಸ ಆಗೋಗಿರುತ್ತೆ. ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರು ಮಾಡೋ ಕೆಲಸದ ಬಗ್ಗೆ ಮಾತಾಡೋದು, ಅವ್ರು ಆಗಿದ್ದಾರೆ ಈಗಿದ್ದಾರೆ ಅಂತ ಅನ್ನೋದು. ಮತ್ತು ಚೆನ್ನಾಗಿದ್ರು ತಡ್ಕೊಳ್ಳೋದಿಲ್ಲ, ಕೆಟ್ಟರು ಸಹ ತಡ್ಕೊಳ್ಳೋದಿಲ್ಲ ಅವರು. ಇಂಥವ್ರಿಗೆ ಏನು ಸಹ ಹೇಳೋಕ್ಕಾಗೋದಿಲ್ಲ, ಭಗವಂತನೇ ಉತ್ತರ ಕೊಡ್ತಾರೆ. ರಾಯರು ಪೂಜೆ ಮಾಡೋಂಥವ್ರಿಗೆ ಯಾರಾದರೂ ಏನಾರು ಅಂದರೆ ರಾಯರು ಮಾತ್ರ ಕ್ಷಮಿಸೋದಿಲ್ಲ, ಅಂಥವ್ರನ್ನ ಶಿಕ್ಷೆ ಕೊಟ್ಟೆ ಕೊಡ್ತಾರೆ. ರಾಯರು ಬಿಟ್ರು ಶ್ರೀಕೃಷ್ಣ ಪರಮಾತ್ಮ ಬಿಡೋದಿಲ್ಲ.
ಹಂಗಾಗಿ ರಾಯರ ಹತ್ರ ನಿಮ್ಮ ಕಷ್ಟ ಸುಖ ಎಲ್ಲನೂ ಸಹ ಹೇಳ್ಕೊಂಡು ರಾಯರಿಗೆ ನಿಮ್ಮ ಸೇವೆ ಪೂಜೆ ಏನಿದೆಯೋ ಅದನ್ನು ಸಲ್ಲಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.